ಹಣ, ಖರ್ಚ, ಸಂಬಂಧ, ಉದ್ಯೋಗದ ತೊಂದರೆಗಳನ್ನು ಪರಿಹರಿಸಿ. ಸ್ವಯಂ ಚಿಕಿತ್ಸೆ, ಸೆಲ್ಫ್ ಟ್ರೀಟ್ಮೆಂಟ್ ಕಲಿಯಿರಿ. ಸಂಪರ್ಕಿಸಲು ಹೇಗೆ? ನಮ್ಮ ಯೂಟ್ಯೂಬ್ ಚಾನೆಲ್ nakshatra nadi ಅನ್ನು ಭೇಟಿ ಮಾಡಿ.
ಪ್ರಖ್ಯಾತ ಜ್ಯೋತಿಷ್ಯರು ಪಂಡಿತ್ ದಿನೇಶ್ ಗುರುಜಿಯವರಿಂದ ನಿಮ್ಮ ಭವಿಷ್ಯವನ್ನು ಜ್ಯೋತಿಷ್ಯದಿಂದ ಅನಾವರಣ ಮಾಡಿಕೊಳ್ಳಿ. ಇದು ಪಂಡಿತ್ ದಿನೇಶ್ ಗುರುಜಿಯವರದೇ ಆದ ವಿಶಿಷ್ಟ ಭವಿಷ್ಯವಾಣಿ ಆ್ಯಪ್ನಿಂದ ಬೆಂಬಲಿತ ಕೋರ್ಸ್. ಹೊಸ ಬ್ಯಾಚ್ ಆರಂಭ ಆಗಸ್ಟ್ ಹನ್ನೊಂದರಿಂದ, ಕೇವಲ ಹದಿನೈದು ದಿನಗಳು ಮಾತ್ರ. ಮನೆಯಿಂದಲೇ ತಾತ್ಕಾಲಿಕ ಆದಾಯವನ್ನು ಗಳಿಸಿರಿ. ಲೈವ್ ಝೂಮ್ ಕ್ಲಾಸುಗಳು ಬೆಳಗ್ಗೆ ಅಥವಾ ಸಂಜೆ ಬ್ಯಾಚ್ ಆಯ್ಕೆ ಮಾಡಿ. ಯಾವುದೇ ಅನುಭವ ಅಗತ್ಯವಿಲ್ಲ, ನಿಮ್ಮ ಮನೆಯಿಂದಲೇ ಕಲಿಯಬಹುದು. ನಮ್ಮ ಯೂಟ್ಯೂಬ್ ಚಾನೆಲ್ ನೋಡಿ, nakshatra nadi.
Kailash ಯಂತ್ರವು ಅತ್ಯಂತ ಪ್ರಾಚೀನವಾದ ಶಕ್ತಿಶಾಲಿಯಾದ ಯಂತ್ರವಾಗಿದೆ. ಸರಿಸುಮಾರು ಎಂಟುನೂರರಿಂದ ಒಂದು ಸಾವಿರ ವರ್ಷಗಳ ಹಿಂದೆ ಹಲವಾರು ಸಂಯೋಗಗಳಿಂದ ರಚಿಸಲ್ಪಟ್ಟಿರುವ ಯಂತ್ರವೇ ಈ ಕೈಲಾಶ ಯಂತ್ರ.
ಇಂಟರ್ನೆಟ್ ಅಲ್ಲಿ ಗೂಗಲ್ ಅಲ್ಲಿ ಹುಡುಕಿದ್ರೆ ಕೈಲಾಸ ಯಂತ್ರದ ಹಿನ್ನೆಲೆ ಹುಡುಕಿದ್ರೆ ನಿಮಗೆ ಖಂಡಿತ ಸಿಗುತ್ತೆ. ಎಂಟುನೂರಿಂದ ಸಾವಿರ ವರ್ಷಗಳ ಹಿಂದೆ ಒಂದು ಹಲವಾರು ಕಾಂಬಿನೇಷನ್ಸ್ ನ ಮಿಕ್ಸ್ ಮಾಡಿ ಮಾಡಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ಯಂತ್ರವೇ ಕೈಲಾಸ ಯಂತ್ರ. ಈ ಯಂತ್ರದ ವಿಶೇಷತೆ ಬಹಳಷ್ಟಿದೆ. ಇದರ ಮಧ್ಯದಲ್ಲಿ ಕೋರ್ ಅಂತ ನಾವೇನ್ ಕರಿತೀವಿ, ಇದು ಚೈನೀಸ್ ನ್ಯೂಮರಾಲಜಿ ಬರ್ತಕ್ಕಂಥ ಲೋಶೋ ಗ್ರಿಡ್. ಹಾಗೆ ಇದರ ಸುತ್ತ ಇರತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ಹನ್ನೆರಡು ಪ್ರಾಣಿಗಳು, ಅದು ಚೀನಿ ಪ್ರಾಣಿಗಳು, ಅನಿಮಲ್ ಸ್ಪಿರಿಟ್ಸ್ ಅಂತ ಹೇಳಿ ಕೆಲವರು ಮಾಡ್ತಾರೆ. ಅದ್ರ ಸುತ್ತ ಔಟರ್ ಲೇಯರ್ ಇರತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಮಂತ್ರ. ಅದಾದ್ಮೇಲೆ ನಾಲ್ಕರಲ್ಲಿ ದಿಗ್ಬಂಧ ಆಗಿರ್ತಕ್ಕಂಥದ್ದು, ಒಂದು ಓಮಿಂದ ದಿಗ್ಬಂಧ ಆಗಿದೆ, ಇನ್ನೊಂದು ಸ್ವಸ್ತಿಕಿಂದ ದಿಗ್ಬಂಧನ ಆಗಿದೆ, ಒಂದು ಶಿವನ ಒಂದು ಆ ಒಂದು ಅಂಶ ಆಗಿರ್ತಕ್ಕಂಥ ಫೋಟೋ ಇಂದ ದಿಗ್ಬಂಧನ ಆಗಿದೆ, ಕೊನೆಯಲ್ಲಿ ಒಂದು ತ್ರಿಶಕ್ತಿ ಇರ್ತಕ್ಕಂಥ ತ್ರಿಶೂಲದಿಂದ ದಿಗ್ಬಂಧನ ಆಗಿರ್ತಕ್ಕಂಥದ್ದು. ಈ ಒಂದು ಯಂತ್ರ ನೆಮ್ಮದಿ, ಹಣಕಾಸು ವಿಚಾರ ಮತ್ತೆ ಆರೋಗ್ಯಕ್ಕೆ ಶಕ್ತಿಶಾಲಿಯಾಗಿರ್ತಕ್ಕಂಥ ಒಂದು ಯಂತ್ರ. ಸೊ ಅನೇಕ ಕಡೆಯಲ್ಲಿ ನಿಮಗೆ ಇದ್ರದ್ದು ಕಬ್ಬಣ ಮಿಕ್ಸ್ ಕಮ್ಮಿ ರೇಟಲ್ಲೂ ಸಿಗುತ್ತೆ, ಹಾಗೆ ಬರೀ ಕಾಪರ್ ಸಿಗುತ್ತೆ, ಬರೀ ಬ್ರಾಸ್ ಸಿಗುತ್ತೆ. ನಮ್ಮಲ್ಲಿ ವಿಶೇಷವಾಗಿರ್ತಕ್ಕಂಥ ಬ್ರಾಸ್ ಬ್ರಾಸ್ ಅಲ್ಲಿ ಮಾಡಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಕೈಲಾಸ ಯಂತ್ರ ಪ್ರಾಣ ಪ್ರತಿಷ್ಠೆ ಮಾಡಿ ನಿಮಗೆ ತಲುಪಿಸ್ತಕ್ಕಂಥದ್ದು. ಮತ್ತೆ ಅದರದ್ದು ಗೇಜು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ನಮ್ಮ ಕೈಲಾಸ ಯಂತ್ರ ನಮ್ಮಲ್ಲಿ ಸಿಗ್ತಕ್ಕಂಥದ್ದು ಗೇಜು ದಪ್ಪ ಇರುತ್ತೆ. ದಪ್ಪ ಇದ್ದಷ್ಟು ಕೂಡ ಯಂತ್ರ ಬಲಿಷ್ಠವಾಗಿರುತ್ತೆ, ಯಂತ್ರದ ಒಂದು ಕಾರ್ಯ ಬಲಿಷ್ಠವಾಗಿರುತ್ತೆ. ಬೇರೆ ಕಡೆ ಎಲ್ಲ ತೆಳುವು ಇರುತ್ತೆ, ಅದು ಸೇಲ್ಸ್ ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ರು ಕೂಡ, ನಾವಾಗ್ಲಿ ಅವರಾಗ್ಲಿ ಮಾಡಿದ್ರು ಕೂಡ ನಾವು ಒಂದು ಒಂದು ಪ್ರಮಾಣದಲ್ಲಿ ಮಾಡ್ತಕ್ಕಂತ ಒಂದು ವಿಚಾರ. ಸೊ ಅದನ್ನ ದೇವರ ಮನೆಯಲ್ಲಿ ಅಥವಾ ದೇವರ ದೇವರ ಜಗಲಿಲಿ ಯಾವುದೇ ದಿಕ್ಕಲ್ಲಿ ಇಟ್ಟು ಕೆಂಪು ಹೂವಿನಲ್ಲಿ ಪೂಜೆ ಮಾಡ್ತಕ್ಕಂಥದ್ದು. ಆ ಕೆಂಪು ಹೂವಿನಿಂದ ಕೆಳಗಡೆ ಕೊಟ್ಟಿರ್ತಕ್ಕಂಥ ಮಂತ್ರ ಓಂ ಕ್ಲೀಂ ಹರ್ ವೀರಾಯ ಭೂಶಂಕರ ಲಕ್ಷ್ಮೀ ಕುರುಕುರು ಸ್ವಾಹ ಎನ್ನೋ ವಿಶೇಷವಾಗಿರ್ತಕ್ಕಂಥ ಮಂತ್ರನ ಸೋಮವಾರ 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 ನೂರ ಎಂಟು ಸತಿ ಪಠನೆ ಮಾಡಬಹುದು. ಆಸಕ್ತಿ ಇರೋರು, ಸಮಯ ಇರೋರು ಪ್ರತಿನಿತ್ಯ ಆ ಯಂತ್ರದ ಮುಂದೆ ಪಠನೆ ಮಾಡಿದ್ರೆ ನಾವು ಹೇಳಬೇಕಾಗಿಲ್ಲ, ನಿಮ್ಮ ಎಕ್ಸ್ಪೀರಿಯನ್ಸ್ ನೀವೇ ಹಾಕ್ತೀರಾ.
ಈ ಯಂತ್ರವನ್ನು ವಿಶೇಷವಾಗಿ ಹಿತ್ತಾಳೆಯಿಂದ ರಚಿಸಿ ಪ್ರಾಣ ಪ್ರತಿಷ್ಠೆ ನಂತರ ತಲುಪಿಸಲಾಗುತ್ತದೆ. ಕೈಲಾಸ ಯಂತ್ರಕ್ಕಾಗಿ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
ಪ್ರಖ್ಯಾತ ಜ್ಯೋತಿಷ್ಯರು ಪಂಡಿತ್ ದಿನೇಶ್ ಗುರುಜಿಯವರಿಂದ ನಿಮ್ಮ ಭವಿಷ್ಯವನ್ನು ಜ್ಯೋತಿಷ್ಯದಿಂದ ಅನಾವರಣ ಮಾಡಿಕೊಳ್ಳಿ. ಇದು ಪಂಡಿತ್ ದಿನೇಶ್ ಗುರುಜಿಯವರದೇ ಆದ ವಿಶಿಷ್ಟ ಭವಿಷ್ಯವಾಣಿ ಆ್ಯಪ್ನಿಂದ ಬೆಂಬಲಿತ ಕೋರ್ಸ್. ಹೊಸ ಬ್ಯಾಚ್ ಆರಂಭ ಆಗಸ್ಟ್ ಹನ್ನೊಂದರಿಂದ, ಕೇವಲ ಹದಿನೈದು ದಿನಗಳು ಮಾತ್ರ. ಮನೆಯಿಂದಲೇ ತಾತ್ಕಾಲಿಕ ಆದಾಯವನ್ನು ಗಳಿಸಿರಿ. ಲೈವ್ ಝೂಮ್ ಕ್ಲಾಸುಗಳು ಬೆಳಗ್ಗೆ ಅಥವಾ ಸಂಜೆ ಬ್ಯಾಚ್ ಆಯ್ಕೆ ಮಾಡಿ. ಯಾವುದೇ ಅನುಭವ ಅಗತ್ಯವಿಲ್ಲ, ನಿಮ್ಮ ಮನೆಯಿಂದಲೇ ಕಲಿಯಬಹುದು. ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ, nakshatra nadi.
Nakshatra Nadi reiki healing course July ಇಪ್ಪತ್ಮೂರರಿಂದ ಪ್ರಾರಂಭ. ಆನ್ಲೈನ್ ತರಗತಿಗಳು ಕೇವಲ ಎಂಟುನೂರ ತೊಂಬತ್ತೊಂಬತ್ತು ರೂಪೀಸ್ ಮಾತ್ರ. ಟಿವಿಯಲ್ಲಿ ತೋರಿಸಿದ ಸಂಖ್ಯೆಗೆ ಕರೆ ಮಾಡಿ. ರೇಖಿ ಲೆವೆಲ್ ಒಂದು ಮತ್ತು ಲೆವೆಲ್ ಎರಡು. ಮೊದಲ ಹಂತದಲ್ಲಿ ಸ್ವಯಂ ಚಿಕಿತ್ಸೆ ಮಾಡುವ ವಿಧಾನವನ್ನು ನಿರಂತರ ಶಕ್ತಿಯಿಂದ ಕಲಿಯಿರಿ. ಎರಡನೇ ಹಂತದಲ್ಲಿ ಶಕ್ತಿಯ ವಿನಿಮಯ ಹಾಗೂ ಪ್ರಾಯೋಗಿಕ ಕೌಶಲಗಳನ್ನು ಅಭ್ಯಾಸ ಮಾಡಿ ಇತರರಿಗೂ ಚಿಕಿತ್ಸೆ ನೀಡುವ ಸಾಮರ್ಥ್ಯ ಬೆಳೆಸಿಕೊಳ್ಳಿ. ರೇಖಿಯ ಸಂಪೂರ್ಣ ಜ್ಞಾನವನ್ನು ಪಡೆಯಿರಿ. ರೇಖಿ ಮಾಸ್ಟರ್ ಆಗಿ ಆಯುರ್ವೇದ ಶಕ್ತಿಯನ್ನು ಬೆಳೆಸಿಕೊಳ್ಳಿ. ಏಳು ಚಕ್ರಗಳನ್ನು ಸಮತೋಲನಗೊಳಿಸುವುದು. ಮೂಲಾಧಾರದಿಂದ ಸಹಸ್ರಾರದವರೆಗೆ ಶಕ್ತಿಯ ಸಮತೋಲನ, ರೋಗ ನಿವಾರಣೆ ಮತ್ತು ಶಕ್ತಿವರ್ಧನೆ, ಮಾನಸಿಕ ಹಾಗೂ ದೈಹಿಕ ಶಕ್ತಿಯನ್ನು ಪುನರ್ಸ್ಥಾಪಿಸಲು ಶ್ರೇಷ್ಠ ಪಾಠಗಳು, ಬಣ್ಣಗಳು, ಧ್ವನಿಯ ಶಕ್ತಿ ಮತ್ತು ಯೋಗಾಸನಗಳ ಸಮರ್ಪಿತ ಉಪಯೋಗ, ಪಂಚಭೂತಗಳ ಸಮತೋಲನ ತಂತ್ರಗಳು, ನೆಲದ ಶಕ್ತಿ, ನೀರಿನ ಶುದ್ಧತೆ, ಬೆಂಕಿಯ ಶಕ್ತಿ, ಗಾಳಿಯ ಚಲನೆ, ಆಕಾಶದ ಶಾಂತಿ. ಮನೆಯಲ್ಲಿಯೂ ಶಕ್ತಿ.
ನಮಸ್ತೆ ವೀಕ್ಷಕರೇ, ನಕ್ಷತ್ರ ನಾಡಿ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಕಾವ್ಯ ಆಚಾರ್. ಎಂದಿನಂತೆ ಜ್ಯೋತಿಷ್ಯ ಶಾಸ್ತ್ರ ಹಾಗೆ ಪ್ಲಾನೆಟ್ astrology ಯ ಬಗ್ಗೆ ನಿಖರವಾದಂತಹ ಮಾಹಿತಿಯನ್ನ ನೀಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಪಂಡಿತ್ ದಿನೇಶ್ ಗುರೂಜಿ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಹೋಗೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ
ವೀಕ್ಷಕರೇ, ನೀವು ಕೂಡ ಕರೆ ಮಾಡಬಹುದಾಗಿದೆ, ಮಾತನಾಡಬಹುದಾಗಿದೆ. ನಿಮ್ಮ ಯಾವುದೇ ಸಮಸ್ಯೆಗಳಿರ್ಬೋದು, ಎಂತಹದ್ದೇ ಸಮಸ್ಯೆಗಳಿರ್ಬೋದು, ಆ ಸಮಸ್ಯೆಗಳಿಗೆ ಅನುಗುಣವಾಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಏನು ಪರಿಹಾರ ಮಾರ್ಗ ಇದೆ, ಆ ಪರಿಹಾರ ಮಾರ್ಗವನ್ನ ಗುರುಜಿಯವರು ತಿಳಿಸ್ಕೊಡ್ತಾರೆ. ಕರೆ ಮಾಡಿ ಮಾತನಾಡಿ ಅಂತ ಹೇಳ್ತಾ, ಹಾಗೆ ಜುಲೈ ಇಪ್ಪತ್ತ್ ಮೂರನೇ ತಾರೀಕಿನಿಂದ nakshatra nadi reiki healing online courses ಆರಂಭವಾಗ್ತಾ ಇದೆ. ಕೇವಲ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಯಲ್ಲಿ reiki healing online course join ಆಗಬಹುದು. ಇದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೂಡ ಪಡೆದುಕೊಳ್ಬಹುದು. ಅದರ ಜೊತೆಗೆ ಜ್ಯೋತಿಷ್ಯ ಶಾಸ್ತ್ರದ ಒಂದು ಸಂಪೂರ್ಣವಾದಂತಹ ಆನ್ಲೈನ್ ಕ್ಲಾಸಸ್ ಆಗಸ್ಟ್ ಹನ್ನೊಂದರಿಂದ ಶುರುವಾಗ್ತಾ ಇದೆ. ನೂರ ಎಂಟನೆಯ ಬ್ಯಾಚ್ ಇದಾಗಿರುವಂಥದ್ದು. ಈಗಾಗಲೇ ನೂರ ಏಳು ಬ್ಯಾಚ್ಗಳನ್ನ ಯಶಸ್ವಿಯಾಗಿ ಮುಂದು ಪೂರೈಸಿಕೊಟ್ಟಿದ್ದಾರೆ. ಗುರೂಜಿಯವರ ನೇತೃತ್ವದಲ್ಲಿ ಅರವತ್ತೈದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿಶ್ವದಾದ್ಯಂತ ಈ ಜ್ಯೋತಿಷ್ಯ ಶಾಸ್ತ್ರವನ್ನ ಕಲಿತಿದ್ದಾರೆ. ಹಾಗೆ ಅದರಲ್ಲೂ ಕೂಡ ಪಿ ಎಚ್ ಡಿಯನ್ನ ಕೂಡ ಪಡೆದುಕೊಂಡಿರುವಂಥದ್ದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು. ಒಟ್ಟಾರೆಯಾಗಿ ನೋಡೋದಾದ್ರೆ ನಕ್ಷತ್ರ ನಾಡಿ ಜ್ಯೋತಿಷ್ಯ ಆನ್ಲೈನ್ ಕ್ಲಾಸಸ್ ಆರಂಭವಾಗ್ತಾ ಇದೆ ಆಗಸ್ಟ್ ಹನ್ನೊಂದರಿಂದ. ಅದರ ಜೊತೆಗೆ ಜುಲೈ ಇಪ್ಪತ್ತ್ ಮೂರರಿಂದ ರೇಖಿ ಆನ್ಲೈನ್ ಹೀಲಿಂಗ್ ಕ್ಲಾಸಸ್ ಕೂಡ ಆರಂಭವಾಗ್ತಾ ಇದೆ. ಎರಡಕ್ಕೂ ಕೂಡ ಜಾಯಿನ್ ಆಗಬೇಕು ಎನ್ನುವಂತಹ ಆಸಕ್ತಿ ನಿಮ್ಮಲ್ಲಿದ್ದಲ್ಲಿ ನೀವು ಮಾಡಬೇಕಾಗಿರೋದಿಷ್ಟೇ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಸಂಪೂರ್ಣವಾದಂತಹ ಮಾಹಿತಿಯನ್ನ ಪಡೆದುಕೊಂಡು ನಂತರ ಜಾಯಿನ್ ಆಗಿ ಅಂತ ಹೇಳ್ತಾ ಮೊದಲ ಕರೆ ಸಿದ್ಧವಾಗಿದೆ. ನಮಸ್ತೆ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ, ತಮ್ಮ ಹೆಸರು?
ನಮಸ್ತೆ ಮೇಡಮ್, ನಾವು ಬೆಂಗಳೂರಿಂದ ಕರೆ ಮಾಡ್ತಿದ್ದೀವಿ, ರೋಹನ್ ಅಂತ.
ಯಾ ಹ್ಮ್ ಯಾರ ಬಗ್ಗೆ ಕೇಳಬೇಕಾಗಿತ್ತು,
ಮೇಡಮ್, ನಮ್ಮ ಬಗ್ಗೆನೇ ಕೇಳಬೇಕಿತ್ತು.
ಯಾವ ವಿಚಾರವಾಗಿ?
ಮೇಡಮ್, ಜಾಬ್ ವಿಚಾರವಾಗಿ ಕೇಳಬೇಕಾಗಿತ್ತು ಮೇಡಮ್.
ಆ, ನಿಮ್ಮ ಡೇಟ್ ಆಫ್ ಬರ್ತ್ ಹೇಳ್ತೀರಾ ಅಥವಾ ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ತೀರಾ?
ಪ್ರ ಪ್ರಶ್ನಾಶಾಸ್ತ್ರ ಮೇಡಮ್.
ಓಕೆ, ಒಂದು ಸಂಖ್ಯೆಯನ್ನ ಹೇಳಿ, ಒಂದರಿಂದ ಇನ್ನೂರ ನಲವತ್ತೊಂಬತ್ತರ ಒಳಗೆ.
Eleven madam.
Eleven.
Eleven, ಹನ್ನೊಂದು.
okay, ಹ್ಮ್ ಗುರುಗಳಿದ್ದಾರೆ, ಮಾತನಾಡಬಹುದು.
ಓಕೆ
ನಮಸ್ಕಾರ. ಏನು ಕೇಳಬೇಕು ಜಾಬಲ್ಲಿ?
ಗುರು ನಮಸ್ತೆ. ನಮಸ್ತೆ ಗುರುಗಳೇ. ಗುರುಗಳೇ, ನಂದು ಎಂ ಬಿ ಎ ಕಂಪ್ಲೀಟ್ ಆಗಿ ಒಂದು ಆರು ತಿಂಗಳಾಗ್ತಾ ಬಂತು ಗುರುಗಳೇ.
ಓಕೆ
ಜಾಬ್ ಯಾವುದು ಸೆಟ್ ಆಗ್ತಾಯಿಲ್ಲ, ಇಂಟರ್ವ್ಯೂಗಳು ಯಾವುದು ಸೆಲೆಕ್ಟ್ ಆಗ್ತಾಯಿಲ್ಲ. ಅದೇ ತುಂಬ ಅಡೆತಡೆಗಳಿದೆ ಗುರುಗಳೇ. ಆರು ಸಿಕ್ಸ್ ಮಂತ್ಸ್ ಆಗೋಯ್ತು, ಯಾವುದು ಸೆಲೆಕ್ಟ್ ಜಾಬ್ ಬಂದಿಲ್ಲ ಗುರುಗಳೇ.
ಓಕೆ ನೋಡೋಣ. ಹತ್ತನೇ ಕಸ್ಪು ನಮ್ಮ ಕರಿಯರ್ ಬಗ್ಗೆ ಹೇಳುತ್ತೆ. ಎರಡನೇ ಮನೆ ಸನ್ ಕಾಂಬಿನೇಷನ್ ಬಂದಿರೋದು ಅವತ್ತು ಹನ್ನೊಂದು. ಜಾಬ್ ಸಿಗುತ್ತೆ, ಟೆನ್ಷನ್ ಇಲ್ಲ ಅಂತ ಫಸ್ಟ್ ಲೆವೆಲಲ್ಲಿ ಹೇಳಿದೆ.
ಯಾವತ್ತು?
ಕರಿಯರಲ್ಲಿ ಎರಡನೇ ಮನೆ ಜನರಲಿ ಎರಡು ಮೂರು ಇಂಡಸ್ಟ್ರಿ ತೋರಿಸುತ್ತೆ. ನೀವು ಎಮ್ ಬಿ ಎ ಮಾಡಿದರೆ ಒಂದು ಹೋಟ್ಲ್ ಇಂಡಸ್ಟ್ರಿ, ಎರಡನೇದು ಬ್ಯಾಂಕಿಂಗು, ಮೂರನೇದು ಈ ಜ್ಯುವೆಲರಿ ಶೋರೂಮ್ಸು. ಈ ರೀತಿ ಈ ಮೂರಲ್ಲಿ ನೀವು ಫೌಂಡ್ ಫೈಂಡ್ ಔಟ್ ಮಾಡಿ, ಖಂಡಿತ ಆ ಲೈನಲ್ಲಿ ನಿಮಗೆ ಈಸಿಯಾಗಿ ಸಿಗ್ತಕ್ಕಂಥ ಚಾನ್ಸಸ್ ಇದೆ. ಯಾವಾಗ ಸಿಗುತ್ತೆ ಅಂತ ನಾವು ನೋಡಬೇಕಾದ್ರೆ ಶನಿ ನಮಗೆ ಹನ್ನೊಂದು ಮತ್ತು ಮೂರನೇ ಮನೆ ಸೇಲ್ಸ್ ಆ್ಯಂಡ್ ಮಾರ್ಕೆಟಿಂಗ್ ಕಾಂಬಿನೇಷನ್ ತೋರಿಸ್ತಾ ಇದೆ. ಭುಕ್ತಿ ನೋಡೋಣ, ಕೇತು ಭುಕ್ತಿಲಿ ಎರಡು ಐದು ಹನ್ನೊಂದು ತೋರಿಸ್ತಾ ಇದೆ. ಶುಕ್ರನಲ್ಲಿ ನಿಮಗೆ ಅತಿ ಹೆಚ್ಚು ಕಾಂಬಿನೇಷನ್ ಬಂದಾಗ ಈ ಬುಧ ಮುಗಿದು ಎರಡನೇ ಮನೆ ಮುಗಿದು ನಿಮಗೆ ಎರಡನೇ ಮನೆ ಮತ್ತು ಕೇತು ಬರೋದ್ರಿಂದ ಶಾರ್ಟ್ಲಿ ತ್ರೀ ಮಂತ್ಸ್ ಒಳಗೆ ಜಾಬಲ್ಲಿ ಇರ್ತೀರ. Maximum three to four months ಜಾಬಲ್ಲಿ ಇರ್ತೀರ, ಟೆನ್ಷನ್ ಇಲ್ಲ. ನಾ ಹೇಳಿರೋ ಫೀಲ್ಡಲ್ಲಿ ಹೋದರೆ ಒಳ್ಳೆಯದಾಗುತ್ತೆ. Thank you very much.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನೀವು ಕೂಡ ಕರೆ ಮಾಡಬಹುದಾಗಿದೆ, ಮಾತನಾಡಬಹುದಾಗಿದೆ. ನಿಮ್ಮ ಆಗು ಹೋಗುಗಳು ಏನಿದೆ, ಹಾಗೆ ಮುಂದೆ ಫ್ಯೂಚರಲ್ಲಿ ಏನು ಮಾಡಬೇಕು ಅಂತಿರ್ತಾರ ಇದ್ರ ಬಗ್ಗೆ ಕೂಡ ನೀವು ಸಮಸ್ಯೆಗಳು ಏನೇ ಇದ್ರೂ ಕೂಡ ಆ ಸಮಸ್ಯೆಗಳಿಗೆ ಒಂದು ಪರಿಹಾರ ಮಾರ್ಗವನ್ನು ಸೂಚಿಸ್ತಾರೆ. ನೋಡಿ, ವೈವಾಹಿಕ ಜೀವನ ಚೆನ್ನಾಗಿಲ್ಲ ಅಂದ್ರೆ ಅದಕ್ಕೂ ಕೂಡ ನಮ್ಮ ಗ್ರಹಗಳು ಕಾರಣ ಆಗಿರುತ್ತೆ. ಪ್ಲಾನೆಟ್ astrology ಯ ಬಗ್ಗೆ ತಿಳಿದುಕೊಳ್ಬೇಕಾಗತ್ತೆ. ಹೀಗಾಗಿ ಪ್ಲಾನೆಟ್ astrology ಅನ್ನೋದು ನಮ್ಮ ಜ್ಯೋತಿಷ್ಯದಲ್ಲಿ ಹಾಗೆ ಬ್ರಹ್ಮಾಂಡದಲ್ಲಿ ತುಂಬಾ ಮುಖ್ಯವಾಗಿರುವಂಥದ್ದು. ಈ ಬಗ್ಗೆ ಗುರುಗಳು ಏನು ಹೇಳ್ತಾರೆ ಕೇಳ್ತಾ ಹೋಗೋಣ. ಗುರುಗಳೇ.
ಮದುವೆ ಅನ್ನೋದು ಭಾಳ ಪ್ರಮುಖವಾಗಿ ತೊಂಬತ್ತು ಪರ್ಸೆಂಟ್ ಜ್ಯೋತಿಷ್ಯ ನೋಡೋದೇ ಮದುವೆಗೆ.
ಹೌದು.
ಮದುವೆ ಯಾಕೆ ಈ ಥರ ಆಗಿದೆ ಅಂತಂದರೆ ಮೂಲ ಕಾರಣ ಆಲ್ರೆಡಿ ಹೇಳಿದ್ದೀನಿ, ಜಾತಿ ಸಿಸ್ಟಮ್.
ಹ್ಮ್ ಹ್ಮ್
ಮೊದಲು ಈ ಕಾಂಪೌಂಡ್ರಿಗೆ ಇವೆಲ್ಲ ಗೊತ್ತಾಗಲ್ಲ.
ಹ್ಮ್ ಹ್ಮ್
ಪೂಜೆ ಮಾಡಿಸಿದ್ದೀವಿ ಯಾಕಾಗಿಲ್ಲ, ಓಡೋಗ್ತಾರೆ ಇನ್ನೊಂದು ಕಡೆ. ಇನ್ನೊಂದು ಕಡೆ ಲಕ್ಷ ಖರ್ಚು ಮಾಡ್ತಾರೆ, ಪೂಜೆ ಯಾಕಾಗಿಲ್ಲ ನಮ್ಮ ಮಗಳಿಗೆ. ಫಸ್ಟ್ ಆಫ್ ಆಲ್ ನಿಮ್ಮ ಜನಾಂಗದಲ್ಲಿ ಜನನೇ ಇಲ್ಲ ರೀ. ನೀವು ಯಾವ ಜನಾಂಗದಲ್ಲಿ ಇದ್ದೀರಲ್ಲ, ಸಣ್ಣ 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 ಪಾಕೆಟ್ಸ್ ಥರ, ಆ ಜನಾಂಗದಲ್ಲಿ ನಿಮಗೆ ಹುಡುಗನೇ ಸಿಗ್ತಲ್ಲ, ಹುಡುಗಿನೂ ಸಿಗ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಅಲ್ಲಿ ನಿಮ್ಮ ಮಗ ಜಾಸ್ತಿ ಓದಿರ್ಬೋದು ಅಥವಾ ನಿಮ್ಮ ಮಗಳು ಜಾಸ್ತಿ ಓದಿರ್ಬೋದು. ಸೊ ನಿಮ್ಮ ಮಗಳು ಜಾಸ್ತಿ ಹೋದರೆ ಓದದೇ ಇರೋರು ಸಿಗ್ತಾರೆ, ಇರೋನು ಡಿಮ್ಯಾಂಡ್ ಜಾಸ್ತಿ. ಇನ್ನು ಈ ಕಡೆ ಹುಡುಗ ಚೆನ್ನಾಗಿ ಜೋರಾಗಿತ್ತು ಅಂತಂದರೆ ಹುಡುಗಿರು ಕಮ್ಮಿ ಇರುತ್ತೆ, ಓದಿರೋರು ಕಮ್ಮಿ. ಇನ್ನು ಇಬ್ಬರು ಚೆನ್ನಾಗಿ ಓದಿದ್ದಾರೆ ಅಂದರೆ ನೀವು ಸಾಲಾವಳಿ ಬರೋಲ್ಲ, ಅಲ್ಲೋಯ್ತು ನೋಡಿ. ಮೂರು ಕಡೆ ಫ್ಲಾಪ್ ಆಯ್ತು ನಿಮ್ಮದು.
ಗುರುಗಳೇ, ಇಲ್ಲಿ ಮನಸ್ಸು ಹೊಂದಾಣಿಕೆ ಆಗೋದು ಮುಖ್ಯನಾ ಅಥವಾ ಗ್ರಹಗಳು ಅಥವಾ ಗುಣಗಳು ಹೊಂದಾಣಿಕೆ ಆಗೋದು ಮುಖ್ಯನಾ?
ಫಸ್ಟು ದೊಡ್ಡವ್ರಿಗೆ ಮತ್ತು ದಡ್ರಿಗೆ.
ಹಾಂ, ಓಕೆ.
ದೊಡ್ಡವ್ರು ಯಾವಾಗಲೂ ದಡ್ರೆ, ಮನಸ್ಸು ಹೊಂದಾಣಿಕೆ ಮಾಡಲ್ಲ.
ಹ್ಮ್
ಲಕ್ಷಾಂತರ ರೂಪಾಯಿ ಇಟ್ಕೊಂಡಿದ್ದೀರಿ ನೀವೆಲ್ಲ ಮದುವೆ ಖರ್ಚು ಮಾಡೋಕ್ಕೆ, ಲಕ್ಷಾಂತರ ರೂಪಾಯಿ ಇಟ್ಕೊಂಡಿದ್ದೀರಿ ನೀವು ಮದುವೆ ಖರ್ಚು ಮಾಡೋಕ್ಕೆ. ಇಪ್ಪತ್ತೈದು ಸಾವಿರ ಖರ್ಚು ಮಾಡಿ ಸಾಕು. ಇಪ್ಪತ್ತೈದು ಸಾವಿರ ಖರ್ಚು ಮಾಡಿ ಎಂಗೇಜ್ಮೆಂಟು ಮಾಡ್ಕೊಳ್ದಲೆ ಸ್ವಲ್ಪ ದಿವಸ ಮೂರರಿಂದ ಆರು ತಿಂಗಳು ಅವರಿಬ್ಬರು ಚೆನ್ನಾಗಿರ್ತಾರ ನೋಡಿ, ಮಾತಾಡಿಕೊಂಡು ಅವರಿಬ್ಬರು ಸಿಕ್ಕೊಂಡು ಓಕೆ ನನಗೂ ಮ್ಯಾಚ್ ಆಗ್ತದೆ ಅವ್ರಿಗೂ ಮ್ಯಾಚ್ ಆಗ್ತಾದೆ. ಆದರೆ ಜಾತಕ ನೋಡಲೇಬೇಡಿ, ಮುಂದುವರಿಸಿ. ಆಗಿದ್ದಾರೆ, ಚೆನ್ನಾಗಿದ್ದಾರೆ, ಮುಂದೆ ದಶಾಭುಕ್ತಿಗಳು ಚೆನ್ನಾಗಿರುತ್ತಾ ಅಂತ ನೋಡೋಕ್ಕೆ ಜ್ಯೋತಿಷ್ ಹತ್ರ ಬನ್ನಿ.
ಈ ಕಾಂಪೌಂಡ್ರ ಮಾಡುವಂಥ ಕಳ್ಳಾಟಗಳಿಗೆ ಬೀಳಬೇಡಿ. ಕಾಂಪೌಂಡ್ರಷ್ಟು ಕಳ್ಳಾಟ ಇನ್ಯಾರೂ ಇಲ್ಲ. ಅವನದೇ ಮದುವೆ ಆಗಿಲ್ಲ ಇನ್ನು. ಫಸ್ಟೇ ಒಂದಷ್ಟು ಹೋಗ್ಬಿಟ್ಟು ಕಾಂಪೌಂಡ್ರುಗಳು ನೋಡಿ, ಅವ್ನ ಮೂತಿ ನೋಡಿದ್ರೆ ಒಬ್ಬರು ಎಣ್ಣೆ ಕೊಡಲ್ಲ. ಆ ದರಿದ್ರ ಸ್ಥಿತಿಲಿರ್ತಕ್ಕಂಥ ಕಾಂಪೌಂಡ್ರ ಹತ್ರ ನೀವು ಹೋಗ್ತೀರಾ. ಸಿಕ್ಕಾಪಟ್ಟೆ ಚೆನ್ನಾಗಿ ಹೇಳ್ತಾರೆ ಅಂತ ನೂರು ರೂಪಾಯಿ ಇನ್ನೂರು ರೂಪಾಯಿಗೆ ಕರ್ಕೊಂಡು ಹೋಗ್ತೀರಲ್ಲ. ಜ್ಯೋತಿಷ್ಯರು ಇರ್ತಾರೆ ವಯಸ್ಸಾದವ್ರು ಕೆಲವರು, ನೂರು ಫುಲ್ ತುಂಬಿಟ್ಟಿರ್ತಾರೆ ಜನ ಅಲ್ಲಿ ರೂಮಲ್ಲೆಲ್ಲ ಕುತ್ಕೊಂಡು ಒಬ್ಬರೊಬ್ರಿಗೆ ಹೇಳ್ತಾ ಹೋಗ್ತಾ ಇರ್ತಾರೆ.
ಹ್ಮ್
ಅವ್ರ ಜೀವನ ಚರಿತ್ರೆ ಕೇಳಿ, ಅವ್ರ ಮಕ್ಕಳೆಲ್ಲಿದ್ದಾರೆ, ಅವ್ರ ಹೆಂಡತಿಯಲ್ಲಿದ್ದಾರೆ ಕೇಳಿ, ನಾಯಿ ಉಗ್ದಂಗೆ ಉಗಿರ್ತಾ ಇರ್ತಾರೆ ಮನೆಗೆ ಹೋದರೆ.
ಅಲ್ಲ, ಹಾಗಾದ್ರೆ ಜ್ಯೋತಿಷ್ಯನೇ ಸುಳ್ಳು ಅಂತ ಹೇಳ್ತೀರಾ ಅಥವಾ ಹಿಂಗೆ?
ಜ್ಯೋತಿಷ್ಯ ಸುಳ್ಳಲ್ಲ, ಜ್ಯೋತಿಷ್ಯ ಸುಳ್ಳು, ಜ್ಯೋತಿಷ್ ಸುಳ್ಳು.
ಹ್ಮ್ ಜ್ಯೋತಿಷಿ ಸುಳ್ಳು. ಹ್ಮ್
ಅವನ ಹತ್ರ ಈಗ ಇವ್ರಿಗೆ ಸಿಗುತ್ತೆ ಅಂದರೆ ಸಿಗುತ್ತೆ ಅಂತ ಹೇಳ್ಬೇಕಷ್ಟೇ, ಈ ಲೈನ್ ಇದೆ ಅಂತ ಹೇಳ್ಬೇಕಷ್ಟೇ.
ಹ್ಮ್
ಮದುವೆ ಜೀವನ ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಷ್ಟೇ.
ಹ್ಮ್
ಕುಕ್ಕೆಗೆ ಹೋದರೂ ಅಷ್ಟೇ, ತಲೆ ಮೇಲೆ ತಲ್ ಕಲ್ಲು ಕುಕ್ಕಾಕಿದ್ರು ಅಷ್ಟೇ, ಕಾಳಹಸ್ತಿಗೆ ಹೋದರೂ ಅಷ್ಟೇ, ಸರ್ಪ ಸಂಸ್ಕಾರ ಮಾಡಿದ್ರು ಅಷ್ಟೇ.
ಹ್ಮ್ ಓಕೆ.
ಮಾತಾಡ್ತಕ್ಕಂಥ ವಿಧಿವಿಧಾನಗಳು ಈ ಕಾಂಪೌಂಡ್ರದ್ದು ಭಾಳ ಸರಿ ಇಲ್ಲ. ನಮ್ಮ ಧರ್ಮನ ಹಾಳು ಮಾಡಿರೋರೇ ಮೊದಲು ಕಾಂಪೌಂಡ್ರುಗಳು. ನೋಡಮ್ಮ, ಭಾಳ ಚೆನ್ನಾಗಿದೆ, ಶ್ರೇಷ್ಠವಾಗಿದೆ, ಅವ್ರು ಮಾ ಮಾತಾಡೋ ಭಾಷೆ ನಾನು ಮಾತಾಡ್ತೀನಿ, ಭಾಳ ಅದ್ಭುತವಾಗಿರ್ತಕ್ಕಂಥ ಜಾತಕ.
ಹ್ಮ್
ಸ್ವಲ್ಪ ಗ್ರಹಚಾರಗಳು ಕೆಟ್ಟಿದ್ದೆ, ಇಂಥ ಪೂಜೆ ಪುನಸ್ಕಾರಗಳು ಮಾಡಿದ್ದಾಗ ನಿಮಗೆ ಅನುಕೂಲವಾಗುತ್ತೆ.
ಹಾಂ ಹ್ಮ್ ಹ್ಮ್
ಇದೊಂದು ಡೈಲಾಗ್ ಏನ್ರಿ ಇದೆಲ್ಲ? ಕಾಪಾಟ ಡೈಲಾಗ್ ಇವೆಲ್ಲ, ನಾಟಕದ ಡೈಲಾಗ್ ಇವೆಲ್ಲ. ಸ್ಪಷ್ಟವಾಗಿ ಸುಂದರವಾಗಿ ನಾನು ನಿಮ್ಮ ಜೊತೆ ಇರ್ತಕ್ಕಂಥವನು ಅಂತ ಮಾಡಬೇಕು. ಪರರ ಹಿತವನ್ನು ಕಾಪಾಡ್ತಕ್ಕಂಥವನು ಪುರೋಹಿತ.
ಹ್ಮ್
ಪುರೋಹಿತದ ಅರ್ಥ ತಿಳ್ಕೊಳ್ಳಿ, ರಕ್ತ ಇರೋರಾಗಬಾರ್ದು.
ಪೌರೋಹಿತ್ಯ.
ಪಾಪ ಎಷ್ಟೋ ಪುರೋಹಿತರಿಗೆ ಹಳ್ಳಿ ಕಡೆ ದುಡ್ಡೇ ಇಲ್ಲ,
ಹ್ಮ್ ಹೌದು.
ಬೇರೆ ಮಾಡೋಕ್ಕೆ ವ್ಯವಸಾಯನೂ ಗೊತ್ತಿಲ್ಲ, ಹೆಂಗೆ ಮಾಡಬೇಕು ಅಂತ ಗೊತ್ತಿಲ್ಲ, ಈ ಕಡೆ ಬೆಂಗಳೂರಿಗೆ ಬಂದು ಏನೋ ಕೆಲಸ ಮಾಡಬೇಕು ಅಂತ ಗೊತ್ತಿಲ್ಲ, ತ್ರಿಶಂಕು ಸ್ಥಿತಿಲಿ ಕೂತಿದ್ದಾರೆ.
ಹ್ಮ್
ಕೆಲವು ಕಿತ್ತೋಗಿರೋ ಮಾತ್ರ ನಾನು ಹೇಳ್ತಾ ಇರೋದು, ಒಂದು ಇಪ್ಪತ್ತು ಪರ್ಸೆಂಟ್ ಕಿತ್ತೋಗಿದ್ದಾವೆ ಕಾಂಪೌಂಡರ್ಗಳು.
ಹ್ಮ್
ಆಟಾಟೋಪೋ ಭಯಂಕರಃ ಅವ್ರಿಗೆ ಗೊತ್ತು.
ಹ್ಮ್
ಸುಮ್ಮನೆ ಬಂದವ್ರಿಗೆಲ್ಲ ಅದು ಇದು ಹೇಳೋದು, ಜ್ಯೋತಿಷ್ಯನೇ ಗೊತ್ತಿಲ್ಲ.
ಹ್ಮ್
ಸರ್ಟಿಫಿಕೇಟ್ ಕೇಳ್ರಿ ಅವ್ರಿಗೆ, ಎಲ್ಲಿ ಮಾಡಿದಿರೋದು ಅಂತ ಒಂದು ನಾಲ್ಕು ಪ್ರಶ್ನೆ ಕೇಳ್ರಿ. ಒಂದು ನಕ್ಷತ್ರ ಎಷ್ಟು ಡಿಗ್ರಿ ಅಂತ ಕೇಳಿ. ಒಂದು ನಕ್ಷತ್ರ ಎಷ್ಟು ಡಿಗ್ರಿ ನಿಮಗೆ ಹೇಳ್ಕೊಡ್ತೀನಿ.
ಹ್ಮ್
ಒಂದು ನಕ್ಷತ್ರ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ. ಒಂದು ನಕ್ಷತ್ರ ಬಂದ್ಬಿಟ್ಟು ಆಕಾಶದಲ್ಲಿ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ. ಅದರಲ್ಲಿ ಒಂದು ಪಾದ ಎಷ್ಟು ಡಿಗ್ರಿ ಅಂತ ಕೇಳಿ, ಮೂರು ಡಿಗ್ರಿ ಇಪ್ಪತ್ತು ನಿಮಿಷ ಒಂದು ಪಾದ.
ಹ್ಮ್
ಹೇಗೆ ಡಿವೈಡ್ ಆಗಿದೆ ಅಂತ ಕೇಳಿ. ಬ್ರಹ್ಮಾಂಡ three sixty degree divide by twenty seven ಅಂದರೆ ಹೇಗೆ ಎರಡು ಕಾಲು ನಕ್ಷತ್ರ ಬರುತ್ತೆ ಅಂತ ಕೇಳಿ, ಕ್ಯಾಲ್ಕುಲೇಷನ್. ಅಷ್ಟು ಗೊತ್ತಿದ್ದರೆ he has got some good knowledge ಮಾಡ್ಬೋದು.
ಓ ಓಕೆ.
ಈಗ ಮದುವೆ ವಿಚಾರಕ್ಕೆ ಬಂದಾಗ ನೀನು ಹೇಳ್ದಂಗೆ ಫಸ್ಟು ಹುಡುಗ ಹುಡುಗಿನ ಬಿಡೋದು ಬಿಟ್ಬಿಟ್ಟು ಈ ತಂದೆ ತಾಯಿಗಳು ಪ್ರತಿಷ್ಠೆಗೆ ಏನು ಮಾಡ್ತಾರೆ, ಮನೆತನ ನೋಡ್ಬಿಡ್ತಾರೆ.
ಹ್ಮ್ ಹ್ಮ್
ಮನಸ್ಸುತನವನ್ನು ನೋಡ್ದಲೆ ಮನೆತನವನ್ನು ನೋಡಿದ್ರೆ ಹಗೆತನನೇ ಬರೋದು.
ಹ್ಮ್ ಅಲ್ಲ ಗುರುಗಳೇ, ಈಗ ನಂದೊಂದು ಪ್ರಶ್ನೆ ನೋಡಿ.
ಹ್ಞೂ
ಅರೇಂಜ್ ಮ್ಯಾರೇಜ್ ಅಂತಂದರೆ ಇಷ್ಟು ಗುಣಗಳು ಕೂಡಬೇಕು, ಇಷ್ಟು ಗುಣಗಳು ಕೂಡಿದಾದ ತಕ್ಷಣ ಓ ಹುಡ್ಗ ಹುಡುಗಿ ಫ್ಯೂಚರಲ್ಲಿ ಚೆನ್ನಾಗಿರ್ತಾರೆ ಅಂತ ಮದುವೆ ಮಾಡಿಬಿಡ್ತಾರೆ.
ಹ್ಞೂ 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 ಹ್ಞೂ
ಆದರೆ ಕೆಲವೊಂದು ಟೈಮಲ್ಲಿ ಅದೇ ಡಿವೋರ್ಸ್ಗಳಾಗ್ತಾ ಇರುತ್ತೆ.
ಹ್ಞೂ
ಆದರೆ ಪ್ರೀತಿ ಏನು ನೋಡ್ದೇ ಮಾಡಿರ್ತಾರೆ, ಆದರೆ ಅವರು ಸಕ್ಸಸ್ಫುಲ್ ಆಗಿ ಜೀವನ ನಡೆಸ್ತಾ ಇರ್ತಾರೆ. ಇದಕ್ಕೇನು ಹೇಳ್ತೀರಾ?
ಒಂದು ಕೆಲಸ ಮಾಡಬೇಕು, ನಮ್ಮ ಫ್ಯಾಮಿಲಿ ಕೋರ್ಟ್ ಅಂತಿದೆ.
ಹ್ಞೂ ಓಕೆ.
ಆ ಫ್ಯಾಮಿಲಿ ಕೋರ್ಟಲ್ಲಿ ಪಂಚಾಂಗ ಇಟ್ಕೋಬೇಕು.
ಹ್ಞೂ
ಫ್ಯಾಮಿಲಿ ಕೋರ್ಟಲ್ಲಿ ಎಲ್ಲಿ ಹೇಳಿ ಕೋರ್ಟು, ಅದೇ ಡೈವರ್ಸ್ಗೆ ಹೋಗ್ತಾರಲ್ಲ ಅಲ್ಲಿ ಪಂಚಾಂಗ ಇಟ್ಕೋಬೇಕು.
ಓಕೆ.
ಇಬ್ಬರು ಡಿವೋರ್ಸ್ ಬಂದಿರ್ತಾರೆ, ನಿಂದೇನೋ ಹಾಂ ನಿನ್ನ ನಕ್ಷತ್ರ ಇದು, ನಿಂದೇನೋ ಆ ನಕ್ಷತ್ರ, ಎಷ್ಟು ಬಂದಿದೆ?
ಹ್ಞೂ ಅರೇಂಜ್ ಮ್ಯಾರೇಜಾ?
ಓ ಮೂವತ್ತೆರಡು ಬಂದಿದೆ. ಆದರೆ ಡೈವರ್ಸ್ಗೆ ಯಾಕೆ ಬಂದಿರಿ ನೀವು? ಮೂವತ್ತೆರಡು ಚೆನ್ನಾಗಿದೆಯಲ್ಲ.
ಹ್ಞೂ ಚೆನ್ನಾಗಿದೆಯಲ್ಲ, ವಾಪಸ್ ಹೋಗ್ಬಿಡಿ.
ಆ ಪಂಚಾಂಗದಲ್ಲಿರ್ತಕ್ಕಂಥ ಗಣಕೂಟಗಳನ್ನು ಸುಟ್ಟು ಬೂದಿ ಮಾಡಿ ಅಂತ ಕೋರ್ಟ್ ಒಂದು ದಿವಸ ಹೇಳಿ ಹೇಳುತ್ತೆ.
ಹ್ಞೂ
ಅವ್ರ ಹತ್ರ ಪಂಚಾಂಗ ಇದ್ರೆ ಅದು ಸುಳ್ಳು, ಅಪ್ಪಟ ಸುಳ್ಳು, ಶುದ್ಧವಾಗಿರ್ತಕ್ಕಂಥ ಸುಳ್ಳು ಅಂದರೆ ಅದೇ ಪಂಚಾಂಗದಲ್ಲಿರ್ತಕ್ಕಂಥ.
ಓಕೆ. ಅಲ್ಲ, ಇವಾಗ ಜಡ್ಜಸ್ ಜ್ಯೋತಿಷ್ಯ ಬೇರೆ ಕಲಿಬೇಕಾ ಅಂತ?
ಕಲಿಯೋದೇನು ಬೇಡ, ಅದೇನು ಎಲ್ಲ ಯಾರು ಬೇಕಾದ್ರೆ ಈಗ ಪಂಚಾಂಗ ತೆಗೆದ್ರೆ ನಕ್ಷತ್ರಕ್ಕೆ ನೋಡಿದ್ರೆ ಆ ಪಾಯಿಂಟ್ಸ್ ಬರುತ್ತೆ, ಇಲ್ಲೊಂದು ನಕ್ಷತ್ರ ನೋಡಿದ್ರೆ ಪಾಯಿಂಟ್ ಬರುತ್ತೆ, ಕೋಷ್ಟಕ ಅಂತ ಕರೀತಾರೆ, ಒಂದು ಟೇಬಲ್ ಅಂತ ಕರೀತಾರೆ.
ಹಾಂ ಹ್ಞೂ ಹ್ಞೂ ಓಕೆ. ಹಾಂ ಓಕೆ ಓಕೆ.
ನಿಮ್ಮ ನಕ್ಷತ್ರ ಯಾವ್ದಮ್ಮ? ಅದು ಮೇಲೆ ವಧುವಿನ ನಕ್ಷತ್ರ ಆ ನೋಡ್ತಾರೆ, ವರನ ನಕ್ಷತ್ರ ನೋಡ್ತಾರೆ.
ಹ್ಞೂ ಹ್ಞೂ
ಅದನ್ನ ಆ ಪಾಯಿಂಟ್ಸ್ನ ತಿಳ್ಕೊಳ್ಳೋಕ್ಕೆ ಕಾಂಪೌಂಡ್ರ್ ಹತ್ರ ಓಡೋಗ್ತಾರೆ. ಆ ಕಾಂಪೌಂಡ್ರ ಇವಾಗ ಏನು ಮಾಡ್ಬಿಟ್ಟಿದ್ದಾರೆ, ಜಾಸ್ತಿ ಪಾಯಿಂಟ್ಸ್ ಬಂದರೆ ಅದನ್ನು ಸೈಡ್ಗೆ ಇಟ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಪಾಯಿಂಟ್ಸ್ ಬಂದರೆ ಏನಾದ್ರು ಚೆನ್ನಾಗಿದೆ ಅಂತ ಹೇಳಿದ್ರೆ ನಮ್ಮ ಬುಡಕ್ಕೆ ಬರುತ್ತೆ ಅಂತ ಎಲ್ಲ ಹುಷಾರಾಗ್ಬಿಟ್ಟಿದ್ದಾರೆ ಕಾಂಪೌಂಡ್ರುಗಳು.
ಹ್ಞೂ
ಯಾವುದು ಯಾವುದು ಚೆನ್ನಾಗಿಲ್ಲ ಅಂತ ಹೇಳಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ.
ಓಕೆ
ಪೂಜೆನೂ ಹುಷಾರಾಗಿ ಮಾಡಿಸ್ತಾ ಇದ್ದಾರೆ ಇವಾಗ ಕೆಲವು ಕಾಂಪೌಂಡ್ರುಗಳು. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಪೂಜೆ ಮಾಡಿಸಿ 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 ರಿವರ್ಸ್ ಬರುತ್ತಲ್ಲ, ತಲ್ಕೆಟ್ಟೊಂದು ಬಂದ್ಬಿಡ್ತಾನೆ.
ಓಕೆ ಓಕೆ. ಹ್ಞೂ
ಇಪ್ಪತ್ತು ಸಾವಿರ ಕೊಟ್ಟಿದ್ದೀನಿ, ಮೂವತ್ತು ಸಾವಿರ ಕೊಟ್ಟಿದ್ದೀನಿ, ಏನಯ್ಯ ನೀನು ಆಟಾಡ್ತೀಯಾ, ದೇವ್ರ ಹೆಸ್ರಲ್ಲಿ ಇದು ಮಾಡ್ತೀಯಾ, ಸುಳ್ಳು ಹೇಳ್ತೀಯ ನೀನು, ಆಗ್ಬಿಡುತ್ತೆ ಹೋಗು ಅಂತ ಹೇಳಿದೆ. ಈ ಪೂಜೆ ಮಾಡ್ಸಾಗುತ್ತೋ ಅಂತೆ, ಒಂದು ಪೂಜೆ ಮಾಡಿಸಾದ್ಮೇಲೆ ಸರಿಗೆ ಬಂದಿಲ್ಲ ಅಂತ ಇನ್ನೊಂದು ಪೂಜೆ.
ಹ್ಞೂ ಹ್ಞೂ
ಎಷ್ಟೋ ಕಾಂಪೌಂಡ್ರುಗಳು ಇದೇ ಮಾಡೋದು. ಅದು ಸರಿಗೆ ಪೂಜೆ ಆಗಿಲ್ಲ, ನೀವು ಶ್ರದ್ಧೆ ಇರಲಿಲ್ಲ, ನೀವು ಕಾನ್ಸಂಟ್ರೇಷನ್ ಮಾಡಿಲ್ಲ.
ಹ್ಞೂ
ದೇವ್ರು ಬಂದಾಗ ನೀವೆಲ್ಲ ಆ ಕಡೆ ಸೈಡಲ್ಲಿ ನೋಡ್ತಾ ಇದ್ರಿ, ಮೊಬೈಲ್ ನೋಡ್ತಾ ಇದ್ರಿ, ದೇವ್ರು ನಿಮ್ಮ ಮುಂದೆ ಕೂತಿದ್ದ ಕಾಣಿಸ್ಲಿಲ್ವ ನಿಮಗೆ? ಹಿಂಗೆ ಮಾತಾಡೋದು. ದೇವರು ನಿಮ್ಮ ಮುಂದೆ ಕೂತಿದ್ದ ಕಾಣಿಸಿಲ್ವಾ ಅಂತ ಕೇಳ್ತಾರೆ. ಇವ್ರು ಕಾಣಿಸ್ದವ್ರು ರೆಕಮೆಂಡ್ ಮಾಡಿಲ್ಲ, ಇವರು ಇವ್ರು ಕಾಣಿಸಿರುತ್ತಲ್ಲ ರೆಕಮೆಂಡ್ ಮಾಡಿಲ್ಲ. ದೇವ್ರ ಹೆಸರಲ್ಲಿ ದೊಂಬರಾಟ ಜ್ಯೋತಿಷದ ಮುಖಾಂತರ ನಡೀತಾ ಇದೆ ಇವತ್ತು ಶಾಸ್ತ್ರದಲ್ಲಿ. ಆಗತ್ತೆ ಆಗಲ್ಲ ಅಷ್ಟೇ, ಮದುವೆ ಜೀವನ ಚೆನ್ನಾಗಿರಲ್ಲ, ಸ್ವಲ್ಪ ಯೋಚನೆ ಮಾಡಿ. ಕರಿಯರ್ ಚೆನ್ನಾಗಿರುತ್ತೆ, ಸೊ ಅಲ್ಲಿ ಕರಿಯರ್ಗೆ ಹೋಗಿ. ಸೊ ಭಾಳ ಇಂಪಾರ್ಟೆಂಟು, ಕರಿಯರ್ ನೋಡ್ಕೊಳ್ಳಿ. ಕರಿಯರ್ ಚೆನ್ನಾಗಿದ್ರೆ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ. ದಯವಿಟ್ಟು ಮನೇಲಿರ್ತಕ್ಕಂಥ ಮಹಿಳೆಯರು ಮೊದಲು ಮದುವೆ ಜೀವನ ಚೆನ್ನಾಗಿಲ್ಲ ಅಂತಂದರೆ ಊರವ್ರು ಏನು ಹೇಳ್ತಾರೆ ಅನ್ನೋ ಉಸಾಬರಿ ನಿಮಗೆಲ್ಲ, ಊರು ಉಸಾಬರಿ ಜಾಸ್ತಿ ನಿಮಗೆ. ಪಕ್ಕದ ಮನೆಯವ್ರು ಏನು ಅನ್ಕೋತಾರೆ, ಎದುರುಗಡೆ ಮನೆಯವ್ರು ಅಂತಾರೆ. ನೀವು ಕಾಯಿಲೆಯಾಗಿ ಬಿದ್ದಿದ್ರೆ ಅದೇ ಮಾತಾಡೋರು ಒಬ್ಬರು ಬಂದು ನಿಮ್ಮನ್ನು ನೋಡ್ಕೊಳ್ಳಲ್ಲ, ಒಂದು ಲೋಟ ನೀರು ಕೊಡಲ್ಲ ನಿಮಗೆ. ಈ ಮನೇಲಿರ್ತಕ್ಕಂಥ ಹೆಂಗಸರು ಫಸ್ಟು ಈ ಮಂತ್ರವನ್ನು ಪಠನೆ ಮಾಡಿ, ಈ ಮಂತ್ರವನ್ನು ಪಠನೆ ಮಾಡಿ. ನಾನೇನಾದ್ರು ಬಿದ್ದರೆ ಹೇಳಿದವ್ರು ಬಂದು ನಾನು ನೋಡ್ಕೊಳ್ಳಲ್ಲ ಅನ್ನೋ ಮಂತ್ರ ಪಠನೆ ಮಾಡಿ, ಅವಾಗ ನಿಮಗೆ ಮೈಂಡ್ ಚೇಂಜ್ ಆಗುತ್ತೆ. ಯಾವಾಗ ನೀವುಗಳು ನಾಲ್ಕು ಜನ ಏನಂತಾರೆ, ಬಂಧು ಬಳಗ ಏನಂತಾರೆ, ಏನು ರಾಜರ ವಂಶ, ಅವ್ರದ್ದು ರಾಜರ ವಂಶ, ಅವರು ಕದಂಬ ವಂಶ, ನಿಮ್ಮದು ಚಾಲುಕ್ಯ ವಂಶ, ನೀವಿಬ್ಬರು ಸೇರಿಕೊಂಡು ಇನ್ನೊಂದು ಯಾವುದೋ ಚೋಳ ವಂಶಕ್ಕೆ ಮದುವೆ ಮಾಡ್ಕೊಳ್ಳೋ ಥರ ಯೋಚನೆ ಮತ್ತು ಯಾರು ಬರ್ತಾನ ಅವನು ಅಳಿಯ, ಮುಂದೆ ಫ್ಯೂಚರ್ ಅಳಿಯ. ಅವರಿಬ್ಬರ ಮನಸ್ಥಿತಿ ಸರಿ ಇದ್ದರೆ ಎಲ್ಲರೂ ಚೆನ್ನಾಗಿರ್ತಾರೆ. ಅವರಿಬ್ಬರು ಹಾಳಾಗೋಗ್ಬಿಟ್ರೆ ಹಣನೂ ಹಾಳು, ಮನಸ್ಸು ಹಾಳು, ಎಲ್ಲನೂ ಹಾಳು. ಜ್ಯೋತಿಷ್ಯ ಗ್ಯಾರಂಟಿ ಕೊಡಲ್ಲ. ಮಾರ್ಕೆಟಲ್ಲಿ ಬರ್ತಕ್ಕಂಥ ಜ್ಯೋತಿಷ್ಯದ ಸಿಸ್ಟಮ್ ನಿಮಗೆ ಗ್ಯಾರಂಟಿ ಕೊಟ್ಟಿದ್ದಿದ್ರೆ ಇವತ್ತು ಫ್ಯಾಮಿಲಿ ಕೋರ್ಟಲ್ಲಿ ಯಾರೂ ಹೋಗ್ತಾ ಇರಲಿಲ್ಲ. ಎಸ್ಪೆಷಲಿ ಹಿಂದೂ ಧರ್ಮದಲ್ಲಿರ್ತಕ್ಕಂಥವ್ರು, ಜ್ಯೋತಿಷ್ಯ ನೋಡಿಕೊಂಡು ಮದುವೆ ಆಗಿರೋರು, ಎಲ್ಲ ಗುಣಗಳು ಸರಿಗೆ ಬರುತ್ತೆ ಅಂತ ಹೇಳೋರು, ಪೂಜೆ ಮಾಡಿಸಿರೋರು, ಮತ್ತು ದೊಡ್ಡ ದೊಡ್ಡ ಪೂಜೆ ಮಾಡಿಸಿರೋರು, ಊರಲ್ಲಿ ಅವ್ರಿಗೆ ಅವ್ರ ಫೇಮಸ್ ಇವ್ರ ಫೇಮಸ್ ಅಂತ ಓಡೋಗಿರೋರು, ಹಾಗೆ ಡ್ರೆಸ್ ಹಾಕೊಂಡಿರೋರ ಹತ್ರ ಹೋಗಿ ಲಕ್ಷಾಂತರ ರೂಪಾಯಿ ಕೊಟ್ಟಿರೋರು, ಇವರೆಲ್ಲರೂ ಕೂಡ ಅಷ್ಟೆಲ್ಲ ಮಾಡಿ ಜ್ಯೋತಿಷ್ಯ ಸುಳ್ಳು ಅಂತ ನಿಮ್ಮ ಬಾಯಲ್ಲಿ ಬರ್ತಕ್ಕಂಥದ್ದು ನವಗ್ರಹಗಳ ಶಾಪ ನಿಮ್ಮ ಮೇಲಿರುತ್ತೆ. ನವಗ್ರಹಗಳ ಶಾಪ ನಿಮ್ಮ ಮೇಲಿರುತ್ತೆ. ನೀವು ಜ್ಯೋತಿಷ್ಯನ ಬೈದ್ರೆ, ಜ್ಯೋತಿಷ್ಯನ ಬೈಕೊಳ್ಳಿ, ತೊಂದರೆ ಇಲ್ಲ, ಅವು ಕರೆಕ್ಟಾಗೇ ಅವೆ. ನೀವು ಕೊನೆಗೆ ಏನು ಮಾಡ್ತೀರಾ? I don't believe astrology, you will have the ಶಾಪ ಆಫ್ ನೈನ್ ಪ್ಲಾನೆಟ್ಸ್. ಬರೆದಿಟ್ಕೊಳ್ಳಿ ಇವತ್ತು. ಯಾವನಾರು ಒಳ್ಳೆಯವನ್ನ ನೀವು ಬೈದರೆ ಅದು ಒಳ್ಳೇದಾಗ್ತದೇನ್ರಿ ನಿಮಗೆ? ಒಳ್ಳೇದಾಗ್ತದಾ? ಒಳ್ಳೇದಾಗತ್ತಾ? ಯೋಚನೆ ಮಾಡಿ. ಯಾರನ್ನಾರು ಬೈರಿ ನೀವು, ಒಳ್ಳೆಯವನ್ನೇ, ಒಳ್ಳೆ ಆಫೀಸರು, ಸ್ಟ್ರಿಕ್ಟ್ ಆಫೀಸರ್ನ ಬೈರಿ, ಮೇಲೂ ಬಿರೋನು ನೋಡ್ತಾ ಇರ್ತಾನೆ, ಅವನು ಒಳ್ಳೆಯವನು, ಇವನು ಯಾಕೆ ಅವ್ನು ಬೈತಾ ಇದ್ದಾನೆ ಸುಮ್ಮ ಸುಮ್ಮನೆ? ಕರೆಕ್ಟಾಗಿ ನ್ಯಾಯವಾಗಿದ್ದಾನೆ. ಗ್ರಹಗಳು ನ್ಯಾಯವಾಗೇ ಇದ್ದಾವೆ. ನಿಮ್ಮ ಕರ್ಮಾನುಸಾರ ಕೊಡೋಕ್ಕೆ ಅವರು ಏಜೆಂಟ್ ಆಗಿದ್ದಾರೆ. ದೇವರ ಪುಸ್ತಕದಲ್ಲಿ ನಿಮ್ಮ ನಿಮ್ಮ ಕರ್ಮಾನುಸಾರ ಜ್ಯೋತಿಷ್ಯದ ಮುಖಾಂತರ, ಗ್ರಹಗಳ ಮುಖಾಂತರ ನೋವುಗಳನ್ನು ಕೊಡ್ತಕ್ಕಂಥದ್ದು, ಸುಖಗಳನ್ನು ಕೊಡ್ತಕ್ಕಂಥ ಒಂದು ಲೇಖನ ಲಿಪಿ ಬರೆದಿರುತ್ತೆ. ಅದನ್ನು ಪೂಜೆ ಮುಖಾಂತರ ಬದಲಾಯಿಸಬೇಕು ಅನ್ನೋದು ಎಲ್ಲೂ ಇಲ್ಲ, ಬ ಬರೆದಿಲ್ಲ, ಶಾಸನ ಬರೆದಿಲ್ಲ. ದಯಮಾಡಿ ಇದನ್ನು ತಲೆಯಲ್ಲಿಟ್ಕೊಳ್ಳಿ. It is not there. So ಅನುಭವಿಸ್ಲೇಬೇಕು. ಮನಸ್ಸೊಂದಾದರೂ ಕೂಡ ಅವನು ಆ ಕಡೆ ಇರೋನ್ಗೆ ಯಾರು ತಲೆ ಕೆಟ್ಟಿದ್ರೆ ಇವ್ರಿಗೆ ನೋವಾಗುತ್ತೆ. ಎಲ್ಲರನ್ನೂ ಬಿಟ್ಬಿಡಿ. ನಾನು ಯಾರನ್ನೋ ಲವ್ ಮಾಡಿದೆ, ಮಾತಾಡಿದ್ವಿ ಚೆನ್ನಾಗಿ, ಸಲಿಗೆಯಿಂದ ಇದ್ವಿ, ಲವ್ ಡೆವಲಪ್ ಆಗೋಯ್ತು. ಸಡನ್ನಾಗಿ ಸ್ವಲ್ಪ ಆಗಿದ ತಕ್ಷಣ ಯಾಕೋ ನನಗೆ ಸ್ವಲ್ಪ ಮನಸ್ಸು ಸರಿ ಇಲ್ಲ, ನಾನು ಮದುವೆಗೆ ಹೋಗಲ್ಲ, ಮತ್ತು ನನಗೆ ತುಂಬ ಇದಿದೆ, ಟಾರ್ಗೆಟ್ ಇದೆ, ಮತ್ತು ಮಧ್ಯದಲ್ಲಿ ಆಟ ಆಡಿದ್ದೇನು, ಮಧ್ಯದಲ್ಲಿ ಏನು ಆಟ ಆಡಿದ್ದು, ಆ ಒಂದು ಏನಂತಾರೆ, ಆ ಒಂದು ಕ್ರಿಯೇಷನ್ ಮಾಡಿದ್ದೇನು. ತುಂಬ ಈ ಲವ್ ಕೇಸ್ಗಳು ಇದೇನೇ ಕತೆ. ನಾನು ನೋಡಿದ್ದೀನಿ ಅದು ಕೇಸ್ಗಳು. ಫಿಫ್ತ್ ಹೌಸ್, ಅವ್ರಿಗೆಲ್ಲ ಫಿಫ್ತ್ ಹೌಸ್ ಇರುತ್ತೆ. ಅದು ನಾ ಗರ್ ನಾ ಘಾಟ್ ಅಂತ ಕರಿತೀವಿ ಫಿಫ್ತ್ ಹೌಸ್ನ. ಐದನೇ ಮನೆ ಯಾರ್ಯಾರಿಗೆ ದಶಾದಲ್ಲಿ ಬಂದಿರುತ್ತೆ, ನಾ ಗರ್ ನಾ ಘಾಟ್ ಅಂದರೆ ಸಾಯಂಗೂ ಇಲ್ಲ, ಮದುವೆಲಿ ನೆಮ್ಮದಿಯಾಗಿ ಮಲ್ಕೊಳ್ಳೋಂಗೂ ಇಲ್ಲ, ತ್ರಿಶಂಕು ಸ್ಥಿತಿಲಿರ್ತಾರೆ ಐದನೇ ಮನೆ ಬಂದಾಗ. ಅಂಥವ್ರು ಮದುವೆನೇ ಆಗಬಾರ್ದು. ಐದನೇ ಮನೆ ದಶಾ ಪೂರ್ತಿ ಒಂದು ಹತ್ತು ವರ್ಷ ಹೋ ಹೋದರೆ ಮದುವೆನೇ ಆಗಬಾರ್ದು.
ಸಾಧನೆ ಮಾಡೋಕ್ಕಾಗಲ್ಲ. ಅವಾಗ ಅವ್ರ ಜೀವನ ತುಂಬ ಚೆನ್ನಾಗಿರುತ್ತೆ, ಸಾಧನೆ ಮಾಡೋಕ್ಕಾಗಲ್ಲ. ಸೊ ಐದನೇ ಮನೆ, ಅದಕ್ಕೆ ಜಾತಕ ದಶಾ ಭುಕ್ತಿಗಳು ನೋಡ್ಕೋಬೇಕು ಅಂದರೆ ನಂದೊಂದೇ ಒಂದು ರೂಟ್ ಇದೆ, ಕಲಿಕೆ. ಕೇವಲ ಹದಿನೈದು ದಿವಸದಲ್ಲಿ ಕಲೀರಿ. ಅರವತ್ತು ಸಾವಿರ ಜನಕ್ಕೂ ಅರವತ್ತೈದು ಸಾವಿರ ಜನ ಕಲ್ತಿದ್ದಾರೆ, ಆ್ಯಡ್ ಆಗ್ತಾನೇ ಇದ್ದಾರೆ. ಸಿಕ್ಕಾಪಟ್ಟೆ ಎಲ್ಲ ಕಡೆನೂ ಇವಾಗ ಕ್ಲಾಸಸ್ಸು ಶುರು ಆಗಿಬಿಟ್ಟಿದೆ. ದರಿದ್ರವಾಗಿ ಹೇಳ್ಕೊಡ್ತಾರೆ, ಹೋಗ್ರಿ, ಎಕ್ಸ್ಪೀರಿಯನ್ಸ್ ಮಾಡಿ ಬನ್ನಿ. ನಮ್ಮ ಹತ್ರ ಬಂದರೆ ನಮ್ಮದೇ ನಿಮಗೆ ಫೈನಲ್ ಆಗುತ್ತೆ, ಏನು ಹೇಳ್ಕೊಡೋವಂಥ ಚಿಂತೆನೇ ಇರಲ್ಲ ಅವ್ರಿಗೆ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ನಾನು, ಅವರ ಒಂದು ಕಲಿಕೆ ಬಗ್ಗೆ ಹೇಳ್ತಾ ಇಲ್ಲ, ಅಲ್ಲಿಂದ ಬಂದಿರೋರೇ ಹೇಳ್ತಾರೆ ಸರ್ ಎಲ್ಲಿಂದ ಸ್ಟಾರ್ಟ್ ಆಗಿ ಎಲ್ಲಿಂದ ನಿಲ್ಲಿಸ್ತಾರೆ ಏನೂ ಅರ್ಥ ಆಗಲ್ಲ. ಕಮ್ಮಿ ದುಡ್ಡು ಅಂತ ಹೋದರೆ ಕಮ್ಮಿ ಜ್ಞಾನನೇ, ಕಮ್ಮಿ ದುಡ್ಡು ಹೋದರೆ ಕಮ್ಮಿ ಜ್ಞಾನನೇ. ಅದಕ್ಕೆ ದೊಡ್ಡ ದೊಡ್ಡ ಸ್ಕೂಲ್ಗೆ ಕೊಡೋಕ್ಕಾಗಲ್ಲ.
ಹ್ಮ್ ಹೌದು,
ಈಗ ಒಳ್ಳೆ ರ್ಯಾಂಕ್ ತೆಗೆದ್ರೆ ನಿಮಗೆ ಆರ್ ವಿ ಇಂಜಿನಿಯರಿಂಗ್ ಕಾಲೇಜ್ ಸಿಗುತ್ತೆ, ಬಿ ಎಮ್ ಎ ಸಿಗುತ್ತೆ, ರಾಮಯ್ಯ ಸಿಗುತ್ತೆ, ಟಾಪ್ ಅಂತ ತಗೊಳ್ಳೋಣ ಇಂಜಿನಿಯರಿಂಗಲ್ಲಿ. ಕಮ್ಮಿ ಮಾರ್ಕ್ಸ್ ಕ ಬಂದಾಗ ಏನು ಕೊಡ್ಬೇಕು ನಾವು?
ದುಡ್ಡು ಕೊಡಬೇಕು.
ಕಾಸು ಕೊಡಬೇಕು ಅಷ್ಟೇ. So there is value, there is value. ಈ ಚೀಪ್ ಕಾಲೇಜ್ಗಳೆಲ್ಲ ಯಾವುದು ಯಾವುದೋ ಅಲ್ಲಿ ಒಳಗಡೆ ಮೂಲೆಯಲ್ಲಿ ಯಾವುದೋ ಒಂದು ಹಳ್ಳೀಲಿ ಇರ್ತಕ್ಕಂಥದ್ದು, ಹೈವೇಲಿ ಯಾವುದೋ ಒಂದು ಕಟ್ಟಿರ್ತಾರೆ, ಅಲ್ಲಿ ಫ್ಯಾಕಲ್ಟಿಗಳೇ ಇರಲ್ಲ, ಅಂಥದಕ್ಕೆ ಹೋಗಬೇಕಾಗತ್ತೆ.
ಹ್ಮ್ ಹ್ಮ್ ಓಕೆ.
ಹಂಗೆ ಜ್ಯೋತಿಷ್ಯ ಕ್ಲಾಸಸ್ಸು ಅಷ್ಟೇ. We are masters in astrology, we are masters in astrology, doctorate ಕೊಡ್ತೀವಿ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಜ್ಯೋತಿಷ್ಯದ ವಿಚಾರಗಳನ್ನ ತಿಳಿಸ್ತೀವಿ. ಇದರಿಂದ ನಿಮಗೆ ಸಂಪಾದನೆಯೂ ಕೂಡ ಮಾರ್ಗದರ್ಶನ ಮಾಡಿಕೊಡ್ತೀವಿ. ಅನೇಕ ಮಹಿಳೆಯರು ಕಲಿತು ಅವರ ಜೀವನ ನೋಡ್ಕೊಳ್ಳೋದಿಲ್ಲ, ಅವರ ಸಂಸಾರನೂ ಕೂಡ ಒಂದು ಐದು ಸಾವಿರ ಹತ್ತು ಸಾವಿರ ಸಂಪಾದನೆ ಮಾಡುವಷ್ಟು ಶಕ್ತಿನೂ ನಾವು ಕೊಟ್ಟಿದ್ದೀವಿ. ಅನೇಕ ಮಹಿಳೆಯರು ದುಡಿತಾ ಇದ್ದಾರೆ ಇವತ್ತು ನಮ್ಮ ನಕ್ಷತ್ರಾಣಿ ಮಾಡಿ. ಬೇರೆ ಕಡೆ ಬರೀ ಪೂಜೆ ಗೀಜೆ ಮಾಡಿಕೊಂಡು ದುಡ್ಡು ಹಾಳು ಮಾಡ್ಕೊಳ್ತಕ್ಕಂಥ ಸಂಸ್ಥೆ ಅಲ್ಲ ನಮ್ಮದು. ಇಲ್ಲಿಗೆ ಬಂದ ಮೇಲೆ ಯಾರೋ ಕಾಲ್ ಮಾಡಿದ್ರು ಯಾವಾಗ ಸಿಗುತ್ತೆ ಅನ್ನೋಂಥ ಮುಟ್ಟಾಳತನ ಮಾಡ್ಕೋಬೇಡಿ, ಕಲಿಬೇಕು ಅನ್ನೋ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಇದೇ ನಮ್ಮ ಮುಂದಿನ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಕೇವಲ ಎಂಟುನೂರ ತೊಂಬತ್ತೊಂಬತ್ತು. ಇನ್ನೊಂದು ಸತಿ ಎರಡು ಕಿವಿಲಿ ಕೇಳಿ, ಎರಡು ಕಿವಿಲಿ ಕೇಳ್ಕೊಳ್ಳಿ, ಏಯ್ಟ್ ನೈಂಟಿ ನೈನ್ ಓನ್ಲಿ. ನಾಲ್ಕು ಜನ ಹೋದರೆ ಮಸಾಲೆ ದೋಸೆಗೆ ಸಾಲಲ್ಲ, ನಾಲ್ಕು ಜನ ಹೋದರೆ ಮಸಾಲೆ ದೋಸೆಗೆ ಸಾಲಲ್ಲ. ಅದು ತಿಂದರೆ ಬೆಳಿಗ್ಗೆ ಎಲ್ಲೋಯ್ತು ಅಂತ ನಿಮಗೆ ಗೊತ್ತಿರಲ್ಲ ಮಸಾಲೆ ದೋಸೆ. ಅಂಥ ಪರಿಸ್ಥಿತಿಲಿ ಏಯ್ಟ್ ನೈಂಟಿ ನೈನ್ ನಿಮಗೆ ಜೀವನ ಪರ್ಯಂತ ಒಂದು ಒಳ್ಳೆ ವಿದ್ಯೆ, ರೇಖಿ ಒನ್ ರೇಖಿ ಟು, ಹನ್ನೆರಡು ಸಾವಿರ ರೂಪಾಯಿ ಅದು. ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾಯಿದ್ದೀನಿ. ಹನ್ನೆರಡು ಸಾವಿರ ಜನಕ್ಕೆಲ್ಲ ಒಂದು ಉಚಿತವಾಗಿ ಹೋಗಲಿ. ಹನ್ನೆರಡು ಸಾವಿರ ಬಿಟ್ಟವರು ಕೆಟ್ಟವರು ಅಷ್ಟೇ. ಒಳ್ಳೆಯದಾಗಲಿ.
ಎಸ್ ವೀಕ್ಷಕರೇ, ನೀವು ಕೂಡ ಆನ್ಲೈನ್ ಕ್ಲಾಸಸ್ಗೆ ಜಾಯಿನ್ ಆಗಿ ಅಂತ ಹೇಳ್ತಾ ಇದ್ದೀವಿ. ಈಗ ಗುರೂಜಿಯವರ ನೇತೃತ್ವದಲ್ಲಿ ಜ್ಯೋತಿಷ್ಯ ಕಲಿತಂತಹ ವಿದ್ಯಾರ್ಥಿಗಳು ಅಭಿಪ್ರಾಯವನ್ನ ಹೇಳಿದ್ದಾರೆ, ಕೇಳ್ಕೊಂಡು ಬರೋಣ.
ಸೌರವ್ಯೂಹದಲ್ಲಿ ಅತಿ ವೇಗವಾಗಿ ಚಲಿಸುವ ಹಾಗೂ ಬೃಹತ್ತಾಕಾರ ಹೊಂದಿರುವ ದೇವನ ದೇವತೆಗಳೇ ಶಿರಬಾಗಿ ನಮಸ್ಕರಿಸುವ, ಹರಿಕೊಲಲ್ ಹರ ಕಾಯುವ, ಹರ ಕೊಲಲ್ ಹರಿ ಕಾಯುವ, ಹರಿಹರರ್ ಕೊಲಲ್ ಬರಲ್ ಗುರು ಕಾಯುವ ಅಂತ ಗುರುಗಳಿಗೆ ಮೊಟ್ಟ ಮೊದಲದಾಗಿ ನಮಸ್ಕರಿಸ್ತಾ, ಆ ಎಷ್ಟೋ ಜನ ಹೇಳ್ತಾ ಇದ್ರು ನಕ್ಷತ್ರ ನಾಡಿ ಎಲ್ಲ ಸುಳ್ಳು, ಪಾತ್ರ ಭವಿಷ್ಯ ಎಲ್ಲ ಗ್ರಹಿಸಕ್ಕಾಗಲ್ಲ ಅಂತ ಹೇಳಿ. ನನ್ನ ಪ್ರಕಾರ ನಾನು ಹೇಳೋದಿದ್ರೆ ಇಷ್ಟು ಇಲ್ಲಿವರೆಗೂ ನಾನು ಯಾವಾಗ ನಕ್ಷತ್ರ ನಾಡಿ ಕಲಿತೆ ಅಲ್ಲಿಂದ ಆಲ್ಮೋಸ್ಟ್ ಟೆನ್ ಲೆವೆನ್ ಪೀಪಲ್ಸ್ಗೆ ನಾನು ಆಲ್ರೆಡಿ ಪ್ರಿಡಿಕ್ಷನ್ ಕೊಟ್ಟಿದ್ದೀನಿ. ಇದು ಗುರುವಿನ ಆಶೀರ್ವಾದ ಅಂತಾನೆ ಹೇಳ್ಬೋದು. ನಾನು ಪ್ರಶ್ನೆಶಾಸ್ತ್ರ ಎಷ್ಟೋ ಜನ ಸುಳ್ಳು ಅಂತ ಹೇಳ್ತಾ ಇದಾರೆ. ಇಲ್ಲೇ ಫಾರ್ ಎಕ್ಸಾಂಪಲ್ ನಮ್ಮ ನಮ್ಮ ಕ್ಲಾಸ್ಮೇಟ್ ಅಲ್ಲೇ ನಾನು ಎಷ್ಟೋ ಜನಕ್ಕೆ ಇದನ್ನ ಪ್ರಿಡಿಕ್ಷನ್ ಸಹಿತ ಮಾಡಿ ಅವರು ಸಹಿತ ಅಕ್ಯುರೇಟ್ ಅಂತ ಒಪ್ಕೊಂಡಿದ್ದಾರೆ. ಎಷ್ಟೋ ಜನ ಫೀಸ್ ಸಹಿತ ಕೊಟ್ಟಿದ್ದಾರೆ. ಇಲ್ಲಿ ನನಗೆ ಈ ಒಂದು ನಕ್ಷತ್ರ ನಾಡಿಯಿಂದ ನನಗೆ ನೇಮ್ ಸಿಕ್ಕಿದೆ, ಫೇಮ್ ಸಿಕ್ಕಿದೆ, ವಿತ್ ಮನಿ ಕೂಡ ಸಿಕ್ಕಿದೆ. ಒಟ್ಟು ಗುರುವಿನ ಆಶೀರ್ವಾದದಿಂದ ಎಲ್ಲ ದೊರೆತಿದೆ. ಎಲ್ರಿಗೂ ಒಳ್ಳೇದಾಗ್ಲಿ, ನಕ್ಷತ್ರ ನಾಡಿ ಕಲೀರಿ, ಜೀವನ ಚೆನ್ನಾಗಿ ನಡೀಲಿ ಅಂತ ಹಾರೈಸ್ತೀನಿ.
ವೀಕ್ಷಕರೇ, ನೇಮು ಫೇಮು ಸಿಗ್ಬೇಕಾ? ಹಾಗಾದ್ರೆ ನೀವು ಜ್ಯೋತಿಷ್ಯ ಶಾಸ್ತ್ರವನ್ನ ಕಲೀರಿ ಅಂತ ಹೇಳ್ತಾ ಕಾರ್ಯಕ್ರಮದ ಕೊನೆಯ ಹಂತವನ್ನ ತಲುಪುತ್ತೇವೆ. ಇವತ್ತಿನ ಸಂಚಿಕೆಯಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಗುರುಜಿಯವರು ಮಾಹಿತಿಯನ್ನ ನೀಡಿದ್ರು. ಧನ್ಯವಾದಗಳು ಗುರುಗಳೇ.
ಸರ್ವೇ ಜನ ಸುಖಿನೋ ಭವಂತು.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ನಕ್ಷತ್ರ ನಾಡಿ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.